ಇಲ್ಲ ಬಡ್ಡೆ ಇದೆ, ನಿನ್ನೆ ಹೇಳ್ದೆ ಕೇಳ್ದೆ ಉಳ್ಕೊಬಿಟ್ಟು ಅಪಟಿ ಕೆಲ್ಸ ಇತ್ತು, ಇವತ್ತು ಬಂದು ಹೇಳ್ದೆ ಕೇಳ್ದೆ ಕೆಲ್ಸ ಮಾಡ್ತಾವನ. ಲಾ ನಿನ್ನೆ ಅಪಟಿ ಕೆಲ್ಸಗಳಿತ್ತಿಲ್ಲ, ಎಲ್ಗೋಗಿದ್ದಿಲ್ಲ?
ಬುದಿ ನಮ್ಗ ಕಳ್ಳ ಒಟ್ಟು ತಿನ್ಬಿಟ್ಟು ಬೇದಿ ಬಂದ್ಬಿಟ್ಟಿಕ್ಕನ್ ಬುದಿ.
ಲಾ ನೀವು ದುಡ್ಡು ಇಸ್ಕೊಳ ಹೊತ್ತಿಗೆಲ್ಲ ಬೇದಿಗಿದಿ ಏನು ಇಲ್ಲ, ದುಡ್ಡು ತಗೊಂಡಾದ್ಮೇಲೆ ಬೇದಿ ಗೀದಿ ಅಂತ ನಾಟಕ ಆಡ್ದಾರ್ಯಾ?
ಬುದಿ ನಿಮ್ಗ ಹತ್ತು ಸಾವಿರ ಇಸ್ಕೊಳಕ್ಕೆ ಹಿಂಗ್ ಆಡ್ತಿದ್ದೀರಿಲ್ಲ, ಈ ವರ್ಷಗಟ್ಲೆ ಕೆಲಸ ಮಾಡ್ತಿದ್ನಲ್ಲ, ನನಗೆ ಹಿಂಗ್ ಅಂತಿದ್ದೀರಲ್ಲ. ಒಂದ್ ಲಕ್ಷ ಇಸ್ಕೊಂಡು ಒಂದ್ ವರ್ಷ ಆಯ್ತಲ್ಲ, ಹಿಂಗ ಮರ್ತ್ ಬಿಟ್ಟಿದ್ದೀರಲ್ಲ. ಹಿಂಗ್ ಕೆಲಸ ಮಾಡಿದ್ರು ಹತ್ತು ಸಾವಿರ ಇಸ್ಕೊಂಡ್ರು ಬೈತಿದ್ದೀರಲ್ಲ, ಅವ್ರು ಮಾತ್ರ ಹಿಂಗ್ ಕೇಳ್ಬಿಡಿ.
ಅವನ ಹತ್ರ ಕಾಚ ಗೀಚ ಮಾಡಿಸ್ಕೊಂಡೇನೆ ಇರತ್ಕ ಅವ್ನ್ ಗ್ಯಾಪ್ನಾನೆ ಬರ್ನಿಲ್ವಲ್ಲ.
ಅವ್ರಿಗೆ ಏನ್ ಮಾಡಿದ್ರಿ ಗೌಡ್ರಿ ಈಗ?
ಮಾಡ್ತೀನಿ ಬಿಡ್ಲ ಅವ್ರಗ, ಹೇಳ್ರಲ್ಲ ಮಾಡ್ತೇನೆ ಬಿಡಲಕ್ಕಲ್ಲ ನಾನು. ದುಡ್ಡಿಲ್ಲ ಬಡ್ಡಿ ಇಲ್ಲ, ಕಾಜ್ಗ ಮಾಡ್ಸಕ್ಕೂ ಬರ್ನ ಏನ್ ಅನ್ಕೊಬಿಟ್ಟಿದ್ದಾವ್ ಬಡ್ಡಿ ತಾವು ನನ್ನ. ಈಗ ಏನಾರ ಕೊಡ್ನಿಲ್ಲ ಅಂದ್ರ ಪೊಲೀಸ್ನೇ ಕರ್ಕೊ ಹೋಯ್ತೀನಿ. ಅವನ ಹತ್ರ ಹೋಗಿದ್ ಬರಂ ಬಲ ಬೈರ.
ನಡ್ರಿ ಗೌಡ್ರೆ.
ಅವತ್ತೇನೋ ಗೌಡ ದುಡ್ಡು ಕೇಳಕ್ ಬಂದ ಬಚಾಯಿಸ್ಕೊಂಡ, ಇವತ್ತು ಗೌಡ ದುಡ್ಡು ಕೇಳಕ್ ಬರ್ತಾವನ, ಏನ್ಲ ಮಾಡ್ದೆ?
ಅದೆಲ್ಲ ಹಳ ಐಡಿಯಾ. ಅವತ್ ಅಪ್ಪ ಸತ್ತಂದ್ ಇವತ್ತು ಅವ್ವ ಸತ್ತಗಳಂತ ಕತೆ ಕಟ್ಬಿಟ್ಟು ಬರಂಗ್ ಬಲ.
ಅವ್ವ, ಅಯ್ಯೋ ನಮ್ಮವ್ವ ಸತ್ತೋದೆ. ಅಯ್ಯೋ ನಮ್ಮವ್ವ ಸತ್ತೋದೆ. ಅಯ್ಯೋ ನಮ್ಮವ್ವ. ಇವತ್ತು ಯಾರು ಸತ್ತೋಗ್ರಲ್ಲ? ಯಾರ್ಲ?
ನಮ್ಮವ್ವ ಗೌಡ್ರೆ.
ಅವತ್ ಬಂದ್ರ ಅವ್ರ ಅಪ್ಪ ಸತಂಗಣ ಅಂದ್ರ, ಇವತ್ ಬಂದ್ರ ಅವ್ರ ಔಷಧಗಳ ಅಂದ್ರಲ್ಲ, ಹೆಂಗ್ಲಿ ಇವ್ರ ಹತ್ರ ದುಡ್ಡು ಇಸ್ಕೋಬೇಕು? ಯಾರಾದ್ರೂ ಸತ್ತೋದ್ಗೆ ಬತ್ನಲ್ಲ ನಾನು, ನನ್ನ ಹಣ ಬರನೇ ಸರಿ ಇಲ್ವಲ್ಲ.
ಬನ್ನಿ ಗೌಡ್ರೆ, ನಮ್ ಪಾಲ್ಗ ದೇವ್ರ ಬಂದಂಗ್ ಬಂದಿದ್ದೀರಿ. ಅಪ್ಪ ಅಮ್ಮ ಎಲ್ಲ ಸತ್ತಾಗಾರ, ನೀವೇ ನಮ್ ಪಾಲ್ಗ ದಿಕ್ಕು ಗೌಡ್ರೆ.
ನಾನೇ ದಿಕ್ಕು, ಒಂದ್ ಲಕ್ಷ ಹತ್ತು ಸಾವಿರ ಕೊಡ್ಬಿಟ್ಟು ನಾನೇ ಪರದಾಡ್ತಾವನಿ, ಪುನಃ ನನ್ನೇ ದಿಕ್ಕು ಅಂತವ್ರಲ್ಲ.
ಗೌಡ್ರೆ, ದೇವ್ರ ಬಂದಂಗ್ ಬಂದ್ರಿ ಗೌಡ್ರೆ. ನಮ್ಮ ಅವ್ವಂಗ ಸಂಸ್ಕಾರ ಮಾಡಕ್ ಒಂದ್ ರೂಪಾಯಿ ದುಡ್ಡಿಲ್ಲ ಗೌಡ್ರೆ, ಈಗ ನೀವೇ ದಿಕ್ಕು ಗೌಡ್ರೆ.
ಆ ಈಗ
ಕೊಡಿ ಗೌಡ್ರಿ ಹತ್ತು ಸಾವಿರ, ನಾವ್ ಸಾವಿರ ಮನ ಲೆಕ್ಕ ಬರ್ಕಣ.
ಏನ್ಲ ಇವನ ಹತ್ರ ದುಡ್ಡು ಕೇಳಕ್ ಬಂದಾಗ್ಲೆಲ್ಲ ನಾನೇ ಸಿಕ್ಕಾಕತ್ತವನೆಲ್ಲ.
ಬರ್ರಿ ಒಂದ್ ಹತ್ತು ಸಾವಿರ ದುಡ್ಡು ಕೊಡ ಕೊನಿ ಗೌಡ್ರೆ.
ಆಗಲ್ಲ
ನಮ್ ಪಾಲಿನ ದೇವ್ರು ಕಣ್ ಗೌಡ್ರೆ ನೀವು.
ದೇವ್ರ ಮಾಡ್ತೀವ್ರು ನಿಮ್ಗ ಬಲ ಬೈರ.
ಏನ್ ಗೌಡ್ರೆ ನಮ್ಮೂರ್ ಕಡೆ?
ಊರಲ್ಲಿ ಚೇತವನಲ್ಲ, ಒಂದ್ ವರ್ಷ ಆಯ್ತು ದುಡ್ಡು ಕೊಟ್ಟವನ್ಗ ಬಡ್ಡಿನೂ ಕೊಟ್ಟಿಲ್ಲ ಅಸೂಲ್ನು ಕೊಟ್ಟಿಲ್ಲ. ಒಂದ್ ವರ್ಷದಿಂದ ಅಲಿತಾವ್ನಿ ನಾನು.
ಯಾವ ಚೇತನ ಗೌಡ್ರೆ?
ಅದೇ ಹೋದ ವರ್ಷ ಮದುವೆ ಆಯ್ತಲ್ಲ, ಆರ್ ತಿಂಗಳ ಅಪ್ಪ ತೀರೋದ್ರು, ಮೊನ್ನೆ ಅವ್ರ ತಾಯಿ ತೀರೋದ್ರಲ್ಲ ಆ ಚೇತು.
ಓ ಆ ಚೇತನ ಗೌಡ್ರೆ, ಹೋಗಿ ಹೋಗಿ ಅವನಿಗೆ ದುಡ್ಡು ಕೊಟ್ಟಿದ್ದಾರೆ ಗೌಡ್ರೆ. ಅವ್ರ ತಾಯಿ ತಂದೆ ಚಿಕ್ಕದ್ರಲ್ಲೇ ತೀರೋದ್ರು, ಈಗ ಅವ್ರ ಅಜ್ಜಿ ಸಾಕ್ತಿದ್ರು, ಅವ್ರು ಏಳೆಂಟು ವರ್ಷದಿಂದ ತೀರೋದ್ರು. ಈಗ ಅವ ಇಸ್ಪೀಟ್ ಆಡ್ಕೊಂಡು ಕುಡ್ಕೊಂಡು ಎಲ್ಲೆಲ್ಲ ಬಿದ್ದಿರ್ತಾನ ಗೌಡ್ರೆ. ಹೋಗಿ ಹೋಗಿ ಅವನಿಗೆ ದುಡ್ಡು ಕೊಟ್ಟಿದ್ದಾರೆ ಗೌಡ್ರೆ. ಅವ ದುಡ್ಡು ಕೊಟ್ಟವ್ರಿಗೆಲ್ಲ ಮೋಸ ಮಾಡ್ಕೊಂಡು ನಿಂತಾನ ಗೌಡ್ರೆ. ಹೋಗಿ ಹೋಗಿ ಅವನಿಗೆ ದುಡ್ಡು ಕೊಟ್ಟಿದಾರಲ್ಲ ಗೌಡ್ರೆ. ಅದ್ ಹೆಂಗ್ ಇಸ್ಕೊಂಡಾರ ಈಸ್ಕೊಳ್ಳಿ ಅಪ್ಪ.
ಅಯ್ಯೋ ನನಗೆ ಮೋಸ ಮಾಡ್ತಾನ ಅವ. ಲೇ ಬೈರ, ನಮ್ ಹುಡುಗರು ಕಳಿಸ್ಲಾ.
ಲಾ ಹುಡ್ಗ್ರೆ, ನಾಲ್ಕು ಜನ ಕೋಳಗಾಲಕ್ ಬಂದ್ರಲ್ಲ.
ಯಾವ
ಅವಲ್ಲ ಚೇತು.
ನನಗಲ್ಲ.
ಅಯ್ಯ ನಮ್ ಗೌಡ ಮೋಸ ಮಾಡ್ತಾ ಇಲ್ಲ.
ಅಯ್ಯೋ ಅಪ್ಪ ಅವ್ವ ಲವ್ ವಿಡಿಯೋ ಐತ್ಲ ಬಲ.
ನೋಡ್ರೆ ನೋಡ್ರಿ,
ಯಾರು ಸರ್? ಪೊಲೀಸರು ನೀವು ಸರ್?
ಯಾಕ್ರಿ ಹುಡುಗನ್ ಹೊಡಿಸಿದ್ರಿ?
ಸರ್ ಯಾವ ಹುಡುಗರ ಸರ್?
ಆ ಹುಡುಗ ಚೇತು ಕೊಳಗೋದ್ ಹುಡುಗ
ದುಡ್ಡು ಇಸ್ಕೊಂಡು ಆರ್ ತಿಂಗಳಾಯ್ತು, ಬಡ್ಡಿನೂ ಕೊಟ್ಟಿಲ್ಲ ಅಸೂಲ್ನು ಕೊಟ್ಟಿಲ್ಲ ಸರ್. ಅದಕ್ಕೆ ಬುದ್ಧಿ ಹೇಳೋಣ ಅಂತ ಕಳಿಸ್ತೆ ಸರ್.
ಬುದ್ಧಿ ಹೇಳಂದ್ಬಿಟ್ಟು ಹಂಗ್ ಹೊಡೆದ್ ನೋಡ್ದ. ಈಗ ಈಗ ನೀವು ಇಲ್ಲ ಅರೆಸ್ಟ್ ಆಗ್ಬೇಕಾಯ್ತು.
ನಾವ್ ಹೊಡಿಸಿರೋದಕ್ಕೆ ಸಾಕ್ಷಿ ಏನು ಸರ್?
ಸಾಕ್ಷಿ ಹುಡುಗರು ಮೊಬೈಲಲ್ಲಿ ವಿಡಿಯೋ ಮಾಡ್ಕೊಂಡ್ರೆ ನೋಡ್ತೀರೇನ್ರಿ? ಇಲ್ಲಿ ನೋಡ್ಕೊಳ್ಳಿ, ನೀವು ಹೊಡಿಸಿರೋ ಸಾಕ್ಷಿ, ನೀವು ದುಡ್ಡು ಕೊಟ್ಟಿರೋದಕ್ಕೆ ಸಾಕ್ಷಿ ಏನು?
ಸರ್ ಅವ್ನ ಫ್ರೆಂಡ್ ಕರೆಸಿ ಕೇಳಿ ಸರ್.
ಏನ್ ಫ್ರೆಂಡ್ ಕಳಿಸ್ತಾರೋ ಕಳಿಸ್ತೀರಿ. ಹಲೋ, ಅಯ್ಯ ಬರ್ರಿ ಇಲ್ಲಿ ನಿಮ್ ಫ್ರೆಂಡು ನೀವು. ಏ ಗೌಡ್ರು, ನೀನ್ ಎದುರಿಗೆ ಒಂದು ದುಡ್ಡು ದುಡ್ಡು ಕೊಟ್ರೇನ ಅವ್ರಿಗೆ?
ನಂಗೇನು ಗೊತ್ತಿಲ್ಲ, ಅವ್ರು ಯಾರು ದುಡ್ಡು ಕೊಟ್ಟಿಲ್ಲ.
ಕೇಳಿದ್ರೇನ್ರಿ?
ಸರ್ ಇವ್ರ ಮುಂದೆ ದುಡ್ಡು ಕೊಟ್ಟಿದ್ದೀನಿ ಸರ್ ನಾನು.
ಏ ನಿಮ್ ಮುಂದೆ ಕೊಟ್ಟಂತಾರ?
ನಮ್ಗ್ ಗೊತ್ತಿಲ್ಲ, ಯಾರು ಯಾರಿಗೂ ದುಡ್ಡು ಕೊಟ್ಟಿಲ್ಲ ಅವನು.
ಸರ್ ಮದುವೆ ಸಾಮಾನೆಲ್ಲ ತಂದದ ಮೇಲೆ ಕಾಜ್ಗ ಮಾಡಿಸ್ಕೊಡ್ತೀನಿ ಅಂದವ್ರು ಆರ್ ತಿಂಗಳು ಒಂದ್ ವರ್ಷ ಆದ್ರೂ ಪದವಿ ಇಲ್ಲ ಸರ್.
ಸರಿ, ಅದ್ ಯಾ ಯಾವ್ದು ನಂಬಿಕೆ ಅಂದ್ರೆ ಅದ್ ಹೆಂಗ್ ಕೊಟ್ರಿ ದುಡ್ಡು ಅವ್ನ ಕೈಗೆ?
ಸರ್ ಸರ್ ಕಾಜ್ಗ ಮಾಡಿಸ್ತೀನಿ ಅಂದ್ರೆ ಅವ್ರು ಬರ್ನೇ ಇಲ್ಲ ದುಡ್ಡು ಇಸ್ಕೊಂಡು.
ಸಾಕ್ಷಿ ತೋರ್ಸ್ರಿ, ಅದೊಂದು ದುಡ್ಡು ದುಡ್ಡು ಕೊಟ್ರಿ ಅಂದ್ರೆ ಮತ್ತೆ ಸಾಕ್ಷಿ ಪಾಕ್ಷಿ ಏನು ಇಲ್ದ್ರೆ ಅದ್ ಹೆಂಗ್ ದುಡ್ಡು ಕೊಟ್ಬಿಟ್ರಿ ನೀವು?
ಸರ್ ನನ್ನ ಮಗನ್ ಕೇಳಿ ಸಾಕ್ಷಿ.
ನಿಮ್ ಮಗ ನಿಮ್ ಪರವಾಗಿ ಹೇಳ್ತಾರೆ ಸಾಕ್ಷಿ, ಸಾಕ್ಷಿ ಕರೆಕ್ಟ್ ಆಗಿರೋ ಸಾಕ್ಷಿ ಬೇಕು. ಈಗ ಹುಡುಗರಿಗೆ ಒಂದ್ ಲಕ್ಷ ಖರ್ಚಾಗಲ್ಲ ಹಾಸ್ಪಿಟ್ಲ್ ಏನ್ ಮಾಡ್ಬೇಕು ಈಗ? ಈಗ ಅರೆಸ್ಟ್ ಆದ್ರೆ ಇಲ್ಲ ಒಂದ್ ಲಕ್ಷ ದುಡ್ಡು ಕಟ್ಕೊಡ್ರಿ ಅವ್ನ್ಗ.
ಸರ್ ಅವ್ನಿಗೆ ಒಂದ್ ಲಕ್ಷ ದುಡ್ಡು ಕೊಟ್ಬಿಡಿ ಸರ್.
ಹಾ, ಕಟ್ಕೊಡಿ. ಸರಿ ಆಯ್ತು, ದುಡ್ಡು ತಂದು ಕೊಡಿ ಹೋಗ್ರಿ ಈಗ ಅವನ್ಗೆ.
ಆಯ್ತು ಸರ್.
ಕೊಡಿ ಅವ್ನ್ಗ. ಏ ನಡಿಯ.
ಅಯ್ಯೋ, ನಾನೇ ಒಂದ್ ಲಕ್ಷ ಕೊಟ್ಟು ಒಂದೂವರೆ ಲಕ್ಷನೂ ಎಕ್ಸ್ಟ್ರಾ ಕೊಟ್ನಲ್ಲಪ್ಪ. ಈ ಬಡ್ಡಿ ಯಾವ್ದನ್ನು ಕೊಡೋದ್ ಬೇಡ, ದುಡ್ಡು.
ಹಣೆಯ ಬರಹ.
ಧನ್ಯವಾದಗಳು.